ಎಲ್ಲ ನನ್ನ ಕುಟುಂಬ ಸದಸ್ಯರೆಲ್ಲರಿಗೂ ನಮಸ್ಕಾರ. ಇಷ್ಟೊತ್ತು ಹಾಸ್ಯ ರೂಪದಲ್ಲಿ ಅವರು ಅನುಭವ ಹೇಳಿದ್ದಾರೆ. ನನ್ನ ಅನುಭವ ಹೇಳಬೇಕಂದ್ರೆ ಇದು ಯಾವುದು ನನ್ನ ಜೀವನದಲ್ಲಿ ಅನಂತ ಅವ್ರ ಜೊತೆಲಿ ಆಗಲಿಲ್ಲ. ಅನಂಜಿ, ಸ್ವರ್ಣ ಸಂಸಾರ, ಗೋಲ್ಮಾಲ್ ರಾಧಾಕೃಷ್ಣ ಬಲೆ ಚಿತ್ರ ಮಾಡ್ತಾ ಇರುವಾಗ ಶಂಕರ್ನಾಗ್ ಅವ್ರ ಹತ್ರ ಒಂದು ಸಾಂಗ್ ಡಿಸ್ಕಸ್ ನಡೀತಾ ಇದೆ.
ನಿಮ್ಮ ಥರನೇ ಅವರು ಡ್ಯಾನ್ಸ್ ಅಂದ್ರೆ ಅಷ್ಟು ಇಷ್ಟಪಡಲ್ಲ ಅವರು. ನಾನು ಆಂಧ್ರದಿಂದ ಬಂದವರಾಗಿದ್ದರಿಂದ ಸ್ವಲ್ಪ ರಿದಮಿಕ್ ಆಗಿ ಮಾಡಿಸ್ಕೊಂಡಿದ್ದ ಸಾಂಗು. ಶಂಕರ್ನಾಗ್ ಅವರು ನಿಮ್ಮ ಥರನೇ ಕೇಳಿದ್ರು, ಮಾಡಬೇಕಲ್ಲಮ್ಮ ಅಂತ.
ನಮಸ್ಕಾರ. ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ, ಎಲ್ಲಿಂದ ಶುರು ಮಾಡಬೇಕು, ಎಲ್ಲಿ ನಿಲ್ಲಿಸಬೇಕು, ಯಾವುದನ್ನು ಮಾತ್ರ ಹೇಳಬೇಕು, ಇದೆಲ್ಲ ಪ್ರಶ್ನೆಗಳು ನನ್ನನ್ನು ಕಾಡ್ತಾ ಇದೆ. ಮೊಟ್ಟ ಮೊದಲಿಗೆ ಅನಂತ್ ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಹಾಗೂ ಹಾಸನ್ ರಘು ಅವರಿಗೆ, ಅವ್ರ ಜೊತೆಯಲ್ಲೂ ನಾನು ಕೆಲಸ ಮಾಡಿದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನ್ನ ಪೂರ್ವ ತಯಾರಿ ಮಾಡ್ಕೊಳ್ತಾರ ಇಲ್ವಾ ಯಾವುದು ಗೊತ್ತಾಗ್ತಾ ಇರಲಿಲ್ಲ. ಆದರೆ ಶಾರ್ಟಲ್ಲಿ ಅಭಿನಯಿಸಿದ ಮೇಲೆ ನಮಗೆ ಗೊತ್ತಿಲ್ಲದ ಹಾಗೆ ಚಪ್ಪಾಳೆ ಹೊಡಿಬೇಕು ಅಂತ ಅನ್ಸೋದು, ಚಪ್ಪಾಳೆ ಹೊಡಿತಾ ಇದ್ವಿ. ಅದು ಅವರ ಕಾರ್ಯವೈಖರಿ. ಸ್ಕ್ರಿಪ್ಟ್ ಚೆನ್ನಾಗಿಲ್ದಿದ್ರೆ, ಸೀನು ಚೆನ್ನಾಗಿಲ್ದೇ ಇದ್ರೆ ಹರಿದು ಬಿಸಾಕ್ತಾ ಇದ್ರು. ಕರೆದು ಹೀಗೆ ಬರೀ ಹೀಗೆ ಬರೀ ಅಂತ.
ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ಹೇಳಬೇಕಾಗಿರೋದು ನಮ್ಮ ವಾಣಿಜ್ಯ ಮಂಡಳಿಯವರಿಗೆ. ಇಷ್ಟೊಂದು ಸುಂದರವಾದ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕಾಗಿ ನಿಮಗೆ ಧನ್ಯವಾದಗಳು. ಹಾಗೂ ಹಾಸನ್ ರಘು ಹಾಗೂ ನಮ್ಮ ananthnag ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಅರ್ಪಿಸೋದಕ್ಕೆ ತುಂಬ ಇಷ್ಟಪಡ್ತೀನಿ. ನನಗೆ ananthnag ಅವ್ರ ಬಗ್ಗೆ ಅನಿಸೋದೇನು ಅಂತಂದರೆ, ಸ್ಫುರದ್ರೂಪಿ, ಸುಂದರ, ಸುಲಲಿತ, ಸಂಗೀತಕಾರ ಆ್ಯಂಡ್ what not, ಎಲ್ಲವೂ ಎಲ್ಲವೂ ಅವರಾಗಿದ್ದಾರೆ.
ಅನಂತಿ ಮತ್ತು ಗಾಯತ್ರಿ ಮೇಡಮ್ ಇಬ್ಬರಿಗೂ ಅಭಿನಂದನೆಗಳು. ಬಹಳ ಸಂತೋಷದ ವಿಷಯ ಇದೆ ನಮಗೆ. ಇದರ ಅನುಭವ ನಾವು ನಿಮ್ಮ ಜೊತೆಯಲ್ಲಿ ಸಾಗಿದ ಪಯಣದಲ್ಲಿ ನಮಗೆ ಗೊತ್ತದು ಎಷ್ಟು ಸಂತೋಷ ತಂದಿದೆ ಅಂತ. ಹಾಸನ್ ಗೌರಿ, ನಿಮಗೂ ಅಭಿನಂದನೆಗಳು. ಅನಂತ್ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ, ಅವ್ರ ಜೊತೆಯಲ್ಲಿ ಕಳೆದಂಥ ಕೆಲವು ಗಳಿಗೆಗಳು, ಕಲಿತಂಥ ಪಾಠಗಳು, ಆ ಅನುಭವಗಳನ್ನ ಹಂಚ್ಕೋಬೋದು ಅಷ್ಟೇ.
ನಾನು ಇನ್ನೂ ಚಿತ್ರರಂಗಕ್ಕೂ ಬಂದಿರಲಿಲ್ಲ, ನಾಟಕ ರಂಗದಲ್ಲೂ ಇರಲಿಲ್ಲ. ಬಟ್ cinema ನೋಡೋ ಹುಚ್ಚಿತ್ತು. ಆಗ ಆನಂದ್ಜಿಯವರ ಅನೇಕ ಸಿನಿಮಾಗಳು ನೋಡಿದ್ದೆ. ನಮ್ಮ ಶ್ಯಾಮ್ ಬಂಗಾಳ ನಿರ್ದೇಶನದ್ದು, ಎಂ ಎಸ್ ಸತ್ಯವರ ನಿರ್ದೇಶನದಲ್ಲಿ. ಆಗಲೇ ನಾನು ಅವರ ಅಭಿಮಾನಿ ಆಗ್ಬಿಟ್ಟಿದ್ದೆ. ನಾನು ಯಾವತ್ತೂ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ, ಒಂದು ದಿವಸ ನಾನು ananthnag ಅವ್ರನ್ನ ಭೇಟಿ ಆಗ್ತೀನಿ, ಅವ್ರ ಜೊತೆಲಿ ಕೆಲಸ ಮಾಡ್ತೀನಿ ಅನ್ನೋದು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆಕಸ್ಮಿಕವಾಗಿ ನಾಟಕ ರಂಗಕ್ಕೆ ಬಂದೆ, ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಶಂಕರ್ ಅವ್ರ ಪರಿಚಯ ಆಯಿತು, ಅರುಂಧತಿ ಅವ್ರ ಪರಿಚಯ ಆಯಿತು. ಒಂದು ದಿನ ಸಡನ್ನಾಗಿ ಒಂದು ನಾಟಕ ತಗೊಂಡ್ರು. ಆ ನಾಟಕದಲ್ಲಿ ಅನಂತ್ ಅವ್ರ ಪಾತ್ರ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನನಗೆ ತುಂಬ ಹತ್ರ ಆಯಿತು. ಓ, ಇಷ್ಟು ಹತ್ರದಿಂದ ಅನಂತ್ ಅವ್ರು ನೋಡೋ ಭಾಗ್ಯ ಸಿಗುತ್ತಲ್ಲ ನನಗೆ ಅಂತೇಳಿ ತುಂಬ ಸಂತೋಷ ಪಟ್ಟೆ. ಕಾಯ್ತಾ ಇದ್ದೆ, ಅದು ಯಾವಾಗ ಬರ್ತಾರೆ ರಿಹರ್ಸಲ್, ಯಾವತ್ತು ಬರ್ತಾರೆ ಅಂತ. ಅವತ್ತು ಇಡೀ ದಿನ ಕಾದ್ವಿ, ಬರಲಿಲ್ಲ. ಕೇಳಿದ್ದಕ್ಕೆ ಇಲ್ಲ ಇಲ್ಲ ಅವ್ರು ಬಾಂಬೆಯಲ್ಲಿದ್ದಾರೆ, ನಾಳೆ ಬರ್ತಾರೆ.
ಭಾಳ ವರ್ಷ ಆದಮೇಲೆ ಕಲಾವಿದರೆಲ್ಲ ಒಟ್ಟಿಗೆ ಸೇರುವಂಥ ಒಂದು ಸೌಭಾಗ್ಯ. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಒಬ್ಬೊಬ್ಬರ ಮಕ್ಕಳು ಕಾಣ್ತಿರಲಿಲ್ಲ, ಎಲ್ಲವ್ರೆ ಅಂತಲೂ ಗೊತ್ತಿರಲಿಲ್ಲ. ಈಗ ಅಟ್ಲೀಸ್ಟ್ ವಾಪಸ್ ಸ್ಟಾರ್ಟ್ ಮಾಡಿದೆ chamber. Thank you so much. Ananthnag ಅವ್ರ ಬಗ್ಗೆ ಅನೇಕ ವಿಷಯಗಳನ್ನ ತಮಾಷೆಯಾಗಿ ಭಾಳ ಚೆನ್ನ ಚೆನ್ನಾಗಿ ಹೇಳಿದ್ರು, ಕೇಳೋಕ್ಕೆ ಒಂದು ಖುಷಿ. ಅದೇ ನನಗಾಗಿರೋ ಅನುಭವ ಬಹುಶಃ ಯಾರಿಗೂ ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ಮೇಡಮ್ ಅವರು ಪಕ್ಕದಲ್ಲಿದ್ದಾರೆ. ನಾನು ಅವರ ಬಾಮೈದನ ಪಾತ್ರ ಮಾಡಿದ್ದೆ ಎಂಬತ್ಮೂರನೇ ಇಸ್ವಿ ಶ್ವೇತ ಗುಲಾಬಿ. ಭಾಳ ಖುಷಿ ಆಗೋಯ್ತು, ನಾನು ಆರ್ಟಿಸ್ಟ್ ಆಗ್ಬಿಟ್ಟೆ ಅಂತ ನನಗೆ ನಾನೇ ಡಿಕ್ಲೇರ್ ಮಾಡ್ಕೊಂಬಿಟ್ಟಿದ್ದೆ. ಕ್ಲೈಮ್ಯಾಕ್ಸ್ ತೆಗಿತಾಯಿದ್ರು, ಅದು ಮದುವೆ ಸೀನೋ ಏನೋ ತೆಗಿತಾಯಿದ್ರು. ಆಗ ಒಂದು ವಾಚ್ ಬರೋದು, ಕಂಪ್ಯೂಟರ್ ಥರ ಅದು.
ಇಲ್ಲ, ಅವ್ರ ಮನೆಗೂ ಕರ್ಕೊಂಡು ಹೋಗ್ಲಿಲ್ಲ. ಮಲ್ಲೇಶ್ವರದಲ್ಲೆಲ್ಲ ಮನೆ ಇತ್ತು ಅಂತ ಕಾಣಿಸ್ತದೆ. ಸೀದಾ ಅಶೋಕ ಹೋಟ್ಲು. ಮುಖ್ಯಮಂತ್ರಿ ಜನರು ಫೈಟು ಜನ ನಗ್ತಾರ, ಆಸೆ ಆಗುತ್ತೆ, ಸುಮ್ಮನೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಹೊತ್ತಿರಿ ಅಂತ ಸಿಗರೇಟ್ ಸೇತ್ಕೊಂಡು ಇವಾಗ ಹೇಳೋದು ಬೇಡ, ಸೇರ್ತೀನಿ ನಾನು ಸೇರ್ತಿದ್ದೆ. ಹಾ ಇರ್ಲಿ. ಆಗ ಮತ್ತೆ ಬಾಯಿಲಿ ಯಾರು ಸ್ಟಂಟ್ ಡೈರೆಕ್ಟ್ರು, ಸ್ಟಂಟ್ ಶಿವಯ್ಯ ಅಂತ ಅವ್ರದ್ದು ಇಪ್ಪಡಿ ಹೊಡಿ ಅಪ್ಪಡಿ ಹೊಡಿ ಅಂತ ಅವ್ರದ್ದೊಂಥರ ವಿಚಿತ್ರವಾದ ಧ್ವನಿ ಇತ್ತು. ಕೇಳಿ ರಘು ಗೊತ್ತಿರ್ತದೆ, ಅಯ್ಯೋ ಧ್ವನಿ ಇದು ಹೇಳೋ ಮಾತಿಗಿಂತ ಕಿರ್ಚಲೇ ಜಾಸ್ತಿ ಇರ್ತಿತ್ತು. ಇಕ್ರಿ ಬಿಡಿಗ ಅಂತ ಅವರೇ ಅಂದ್ರೆ ಬಿದ್ದೋದ್ರೇನೋ ಅನ್ನೋ ಥರದ್ದು. ನಮ್ಮಿಬ್ರಿಗೂ ಆಗದೇ ಇರೋ ಕೆಲಸ ಅದು ಫೈಟಿಂಗ್ ಅದು. ಎಷ್ಟು ಮಾತು ಕೊಟ್ಟರು ಮಾತಾಡ್ತೀವಿ, ಅವರು ನಾವು ಅಭಿನಯ ಮಾಡ್ಬೋದು. ಏನ್ ಮಾಡಿ ನಂಗೆ ಗೊತ್ತಿರಲಿ, ಇವ್ರು ಕರೆದ್ರು ಮೇಕಪ್ ಹೋಗ್ಲಿ, ಬನ್ನಿ ಬನ್ನಿ. ಇನ್ನು ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಲೊಕೇಶನ್ಗೆ ಹೋಗಿದ್ರು. ಈ ಕೆರೆ ಏರಿ ಮೇಲೆ ನನಗೂ ಅವ್ರಿಗೂ ಫೈಟು. ಆಯುರ ಆರೋಗ್ಯ ಭಾಗ್ಯ ಇಬ್ರಿಗೂ ಕೊಡ್ಲಿ, ಜೊತೆ ನಮಗೂ ಕೊಡ್ಲಿ, ಮತ್ತೆ ನಮಗೂ padmabhushana ಬರತಕ್ಕ ನೀವು ಇರಿ, ಓ ಒಟ್ಟಿಗೆ ಅಥವಾ ಇನ್ನೊಂದು ಏನೋ ಬರ್ಲಿ, ಎಂಥದೋ ಒಂದು ಭೂಷಣ ಬರ್ಲಿ, ಬರದೇ ಇದ್ರೆ ನೀವೇ ಕೊಟ್ಬಿಡಿ, ನಾನಾದ್ರೂ ಇಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಲ್ಲರಿಗೂ ವಂದಿಸಿ ನಾನು ಮಾತು.
padmabhushana ananthnag ಅವರಿಗೆ ಅನಂತ ಅನಂತ ಅಭಿನಂದನೆಗಳು. ಹಾಗೆ ಹಾಸನ ರಘು ಅವರಿಗೂ ಕೂಡ ಅಭಿನಂದನೆಗಳು. ಪದ್ಮಶ್ರೀ ಹಾಸನ ರಘು ಅವರಿಗೆ ಅಭಿನಂದನೆಗಳು. ananthnag ಅವರಿಗೂ ಹಾಸನ ರಘು ಅವರಿಗೂ ಸ್ನೇಹ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಮುನ್ನುಡಿಯನ್ನ ಈಗ ಮುಖ್ಯಮಂತ್ರಿ ಚಂದ್ರು ಅವರು ಹಾಕೊಟ್ಬಿಟ್ಟಿದ್ದಾರೆ. ಫೈಟಿಂಗು ಡಾನ್ಸಿಂಗು ಎರಡರಲ್ಲೂ ಕೂಡ ananthnag ಅವರಿಗೆ ಆದಷ್ಟು ಅದರ ಬಗ್ಗೆ, I am an actor, ನಾನು ಆ್ಯಕ್ಟ್ ಮಾಡ್ಲಿಕ್ಕೆ ಬಂದಿದ್ದೀನಿ, ಡಾನ್ಸ್ ಮಾಡ್ಲಿಕ್ಕೆ ಬಂದಿಲ್ಲ, ಫೈಟ್ ಮಾಡ್ಲಿಕ್ಕೆ ಬಂದಿಲ್ಲ. ಇಂಥ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಒಬ್ಬ ಸೂಪರ್ ಹೀರೋ ಅಂತಂದ್ರೆ ಡಾನ್ಸ್ ಬೇಕು, ಫೈಟ್ ಮಾಡಬೇಕು ಅನ್ನುವಂಥ ಎಲ್ಲ ನೋಷನ್ಸನ್ನು ಕೂಡ ಹೊಡೆದು ಒಬ್ಬ ಸೂಪರ್ ಹೀರೋ ಆದಂಥವ್ರು.
ನಮಸ್ಕಾರ ಎಲ್ರಿಗೂ. ಆಗಲೇ ನೀವು ಹೇಳಿದ್ರಿ ಎಲ್ಲ ಕಮ್ಮಿ ಮಾತಾಡಬೇಕು ಅಂತ. ಯಾರು ಕಮ್ಮಿ ಮಾತಾಡಿದ್ರವ? ಯಾರು ಮಾತಾಡಿದ್ರು? ಕಮ್ಮಿ ಮಾತಾಡೋಕ್ಕಾಗತ್ತಾ? ಯಾರನ್ನು ಕರೆದು ಕೂರಿಸಿದ್ದೀರಾ ನೀವು? ಮಾತಾಡ್ತಾನೆ ಇರಬೇಕು. ಈ ಕಾರ್ಯಕ್ರಮ ಎಲ್ಲ ಎರಡು ತಿಂಡಿ ಒಂದು ಊಟ, ಬೆಳಗ್ಗೆ ಶುರು ಮಾಡಿ ಸಂಜೆ ಆದರೂ ಮುಗಿಯಲ್ಲ. ಎಂತೆಂಥ ದಿಗ್ಗಜರನ್ನ ಕರೆಸಿ ಅವ್ರ ಮಾತುಗಳನ್ನ ಕೇಳುವಂಥ ಎಲ್ಲರೂ ಮಾತಾಡಿದ್ದಾರೆ ಅನಂತ್ ಸರ್ ಅವ್ರ ಬಗ್ಗೆ. ನಾನು ಅವ್ರ ಜೊತೆಯಲ್ಲಿ ಬಹಳ ಕಡಿಮೆ ಅವಧಿ ಕೆಲಸ ಮಾಡಿದ್ದು. ಸಹ.
padmabhushana ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಶ್ರೀಯುತ ಅನಂತ್ ಸರ್ ಅವರಿಗೆ ಜೋರಾದ ಚಪ್ಪಾಳೆನ ದಯಮಾಡಿ ನೀವು ಕೊಡ್ಲೇಬೇಕು. ಯಾಕಂದ್ರೆ ಚಿತ್ರರಂಗ ಹೊಸ ಯುವ ಮುಖಗಳನ್ನ ಬಯಸ್ತಾ ಇರುವಂತ ಕಾಲದಲ್ಲೂ ಕೂಡ ನಿಜವಾದ ಪ್ರತಿಭೆಯನ್ನ ಕಾಲತೀತ ಅನ್ನೋದನ್ನ ನಿರೂಪಿಸಿದಂತವ್ರು ನಮ್ಮ ananthnag ಸರ್ ಅವರು.
ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅವರು ನಮ್ಮ ಕಾಲದಲ್ಲಿ ಬಂದಿರೋದು ನಾವು ಚಿರಋಣಿಯಾಗಿ ಇರ್ತೀವಿ.
ನಮಸ್ಕಾರ. ವಾಣಿಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗೌರವಾನ್ವಿತ ಅಧ್ಯಕ್ಷರೇ, ಈ ಒಂದು ಪವಿತ್ರವಾದಂಥ ಸಮಾರಂಭ ananthnagರವರಿಗೆ, ರಘುರವರಿಗೆ ತಾವೆಲ್ಲ ಅಭಿನಂದನೆ ಮಾಡೋಂಥ ಒಂದು ಪವಿತ್ರ ಕೆಲಸವನ್ನ ಮಾಡಿದ್ದೀರಿ. ಅದಕ್ಕೆ ನನ್ನ ವಾಣಿಜ್ಯ ಚಲನಚಿತ್ರ ಮಂಡಳಿಗೆ ತುಂಬ ಹೃದಯದ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ, ನಾನು ಈ ವಾಣಿಜ್ಯ ಮಂಡಳಿಯ ಒಬ್ಬ ಸದಸ್ಯನಾಗಿದ್ದವನು, ಡೈರೆಕ್ಟರ್ ಆಗಿದ್ದೆ ಒಂದು ಕಾಲದಲ್ಲಿ. ಒಂದು ನಲವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಗೊತ್ತಿಲ್ಲ, ಒಟ್ಟೊಳಗೆ ಎಲೆಕ್ಷನ್ ನಿಂತಿದ್ದೆ, ಎಕ್ಸಿಟ್ ಕಮಿಟಿಲಿ ಇದ್ದೆ. ಇವರೆಲ್ಲ ನಮ್ಮ ಜೊತೆ ಇದ್ರು ಇವರೆಲ್ಲ.
ಎಲ್ಲ ಟೂರಿಂಗ್ ಟ್ಯಾಕೀಸ್ ಮಡಗ್ತಿದ್ದೆ, ಡಬ್ಬ ಎತ್ಕೊಂಡೋಗಿ ಬಸ್ಗೆ ಹಾಕ್ತಿದ್ದೆ, ಅಲ್ಲಿಂದ ಊರಿಗೆ ಹೋಗೋದು. ನಾಲ್ಕೈದು ಟೂರಿಂಗ್ ಟ್ಯಾಕೀಸ್ ಇದ್ದವು. ಈಗ ಅದೆಲ್ಲ ಹೊಂಟೋದು ಟೂರಿಂಗ್ ಟ್ಯಾಕ್ಸ್ಗಳೆಲ್ಲ. ಸೊ ಎಲ್ಲ ನನ್ನ ಸದಸ್ಯರನ್ನೆಲ್ಲ ಭೇಟಿ ಮಾಡೋಂಥ ಭಾಗ್ಯ ಸಿಕ್ತು. ನನ್ನ ಮೂಲ ವೃತ್ತಿಯ ವಾಣಿಜ್ಯ ಚಲನಚಿತ್ರ ಮಂಡಳಿಯವರು ಕರೆದಿ ananthnag ಅವರ ಅವ್ರಿಗೆ ಸನ್ಮಾನ ಅಂದಾಗ ಮಾತ್ರ ಅದಕ್ಕೆ ಒಪ್ಕೊಂಡು ಇಲ್ಲಿಗೆ ಬಹಳ ಸಂತೋಷದಿಂದ ಬಂದಿದ್ದೇನೆ. ಭಗವಂತ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ಅವರ ಶ್ರಮಕ್ಕೆ ಇವತ್ತು ಕೇಂದ್ರ ಸರ್ಕಾರ ಗುರುತಿಸಿ ಅವ್ರಿಗೆ ಈ ಒಂದು ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿರೋದು ಬಹಳ ಸಂತೋಷ. ಇದು ಅವರು ಅವ್ರಿಗಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕಲಾವಿದರಿಗೂ ತಂದಂಥ ಒಂದು ದೊಡ್ಡ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸ್ಟೇಜ್ ಮೇಲೆಲ್ಲ ಬಹಳ ಜನ ರಘು ಅವ್ರಿಗಿಂದ ಸನ್ಮಾನ ಮಾಡಿದ್ದೆ ನಾನು ಯಾವುದೋ ಸಂದರ್ಭದಲ್ಲಿ. ಭಾಳ ಲೀಡರ್ಸ್ ಎಲ್ಲ, ಭಾಳ ನಾಯಕರೆಲ್ಲ ಇದ್ದಾರೆ. ಇಲ್ಲಿ ಪಟ್ಟಿ ಕೊಟ್ಟ ನನ್ನ ಪಿ ಎ ಒಂದು ನಲವತ್ತು ಹೆಸರು ಹೇಳಬೇಕು, ಕೆಳಗಡೆ ಇರೋ ಹೆಸರು ಹೇಳಬೇಕು, ಮೇಲ್ಗಡೆ ಇರೋ ಹೆಸರು ಹೇಳಬೇಕು. ಯಾರು ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ರವಿನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾರು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಏನು ಅವಶ್ಯಕತೆ ಇಲ್ಲ. ಜೊತೆಗೆ ಇಬ್ಬರು ಕೊಲೀಗ್ಸ್ ನನ್ನ ಜೊತೆ ಮಂತ್ರಿಯಾಗಿ ಕೆಲಸ ಮಾಡಿದವರು ಇಲ್ಲಿ ಇಬ್ಬರು ಇದ್ದಾರೆ. ನಮ್ಮ ಜಗ್ಗೇಶನ ಹೊಂಟೋದ ಎಲ್ಲ, ಅವರೆಲ್ಲ ಅರ್ಜೆಂಟ್ ಇತ್ತು ಅಂತ ಕಾಣ್ತದೆ, ಹೊಂಟೋದ. ಎಲ್ಲ ರಾಜಕೀಯಕ್ಕೆ ರಾಜಕೀಯಕ್ಕೆ ಪ್ರವೇಶ ಮಾಡಿದವ್ರು ಭಾಳ ಇದೆ. ಈ ರಾಜಕೀಯಕ್ಕೂ ಈ ಸಿನಿಮಾಕ್ಕೂ ಭಾಳ ದೊಡ್ಡ ನಂಟು ಮೊದಲಿಂದನೂ ಕೂಡ, ಏನು ಮಾಡೋಕ್ಕಾಗಲ್ಲ. ನೀವೆಲ್ಲ ಬಣ್ಣ ಹಾಕೊಂಡು ನಾಟಕ ಆಡ್ತಾ ಇದ್ದೀರಿ, ನಾವು ಬಣ್ಣ ಹಾಕೊಳ್ದಿದ್ದೀರ ನಾಟಕ ಆಡ್ತಾ ಇದ್ದೀವಿ. ಇಷ್ಟೇ ನಮಗೂ ನಿಮಗೂ ಇರುವಂಥ ವ್ಯತ್ಯಾಸ. ದಿನ ಒಂದೊಂದು ಆಡ್ತಾ ಇರ್ತೀವಿ, ದಿನ ಒಂದೊಂದು ಡೈಲಾಗ್ ಹೊಡಿತಾ ಇರ್ತೀವಿ, ದಿನ ಉಗಿಸ್ಕೊತಾ ಇರ್ತೀವಿ, ಏನೇನೋ ನಡೀತಾ ಇರ್ತದೆ. ಇರಲಿ, ತಾವೆಲ್ಲ ಕನ್ನಡ ಚಿತ್ರರಂಗಕ್ಕೆ ನನಗೆ ಭಾಳ ಜನ ರಾಷ್ಟ್ರ ಮಟ್ಟದ ಅನೇಕರು ಉದ್ಯಮಿಗಳು ಎಲ್ಲ ಬಂದು ಭೇಟಿ ಮಾಡ್ತಾ ಇರ್ತಾರೆ. ಈಗ ಎಲ್ಲ ಒಂದು ಮೂರ್ನಾಲ್ಕು ವರ್ಷದಿಂದ ನಮ್ಮ ಸ್ಯಾಂಡಲ್ವುಡ್ ಬಾಲಿವುಡ್ನ ಟೇಕ್ ಓವರ್ ಮಾಡಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅದನ್ನು ಉಳಿಸ್ಕೊಳ್ಬೇಕು. ಮೊನ್ನೆ ಫಿಲಮ್ ಇಂಡಸ್ಟ್ರಿನೇ ಬಂದಿತ್ತು, ಎಕ್ಸಿಬಿಟರ್ಸು ಭಾಳ ಜನ ಬಂದಿದ್ರು. ನಂತರ ಪಿ we are ಬಂದಿದ್ರು, I N X ಅವ್ರು ಬಂದಿದ್ರು, ಅವರೆಲ್ಲ ಬಂದಿದ್ರಲ್ಲ, ಸಿನೋಪೊಲೀಸ್ ಅವರು ಬೇರೆ ಬೇರೆಲ್ಲ ಬಂದಿದ್ರು. ನಮ್ಮ ಯಾರೋ ನಮ್ಮ ಈ ಗೋವಿಂದ ಅಂತವರೆಲ್ಲ ಹೋಗಿ cinema ಸಿ ಎಂ ತಲೆ ತಿಂದು ಇನ್ನೂರು ರೂಪಾಯಿ ಮಾಡಬೇಕು ಅಂತೇಳಿ ಮಾಡಿದ್ರು. ಆ ವಿಚಾರಕ್ಕೆಲ್ಲ ಬಂದಿದ್ರು. ಇದು ಇಂಡಸ್ಟ್ರಿ ಬೆಳೀತಾ ಇದೆ.
ನಟನೆ ಮಾಡೋರು, ತಯಾರು ಮಾಡೋರು ಒಂದು ಐವತ್ತು ಜನ ಇದ್ದರೂ ಕೂಡ, ಪ್ರೊಡ್ಯೂಸರ್ಸ್ ಎಲ್ಲ ಒಂದು ಐದಾರು ಜನ ಇದ್ದರೂ ಕೂಡ, ಅದ್ರ ಹಿಂದೆ ಸಾವಿರಾರು ಜನ ಇರ್ತಾರೆ. ಆ ವೃತ್ತಿ, ಕಲೆ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ. ನಾವೆಲ್ಲ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು. ಮೊನ್ನೆ ಯಾರೋ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದು ನೋಟಿಸ್ ಹೋಗಿ ಇದನ್ನು ನಿಲ್ಲಿಸ್ಬಿಟ್ಟಿದ್ರು, ಬಿಗ್ ಬಾಸ್. ನನಗೆ ಭಾಳ ನೋಡಿದೆ ಟಿ ವಿಲಿ ಮತ್ತೊಂದು ರಿಯಾಕ್ಷನ್ ಎಲ್ಲ, ಎಂತಕ್ಕೆ ಮಾಡಿದ್ರು ಏನೋ ಗೊತ್ತಿಲ್ಲ. ತಕ್ಷಣ ಇಮಿಡಿಯೇಟಾಗಿ ನಾನು ಇಂಟರ್ವ್ಯೂನ ಆಗಬೇಕಾದಂಥ ಅನಿವಾರ್ಯತೆ ನನಗೆ ಬಂತು. ಯಾಕೆಂದರೆ ಅದರಿಂದ ಎಷ್ಟು ರಿಯಾಕ್ಷನ್ಸ್ ಇರ್ತದೆ, ಪಬ್ಲಿಕ್ ಅಟೆನ್ಷನ್ ಇರ್ತದೆ ಅಂತ ಕೂಡ ನನಗೆ ಅರಿವಿದೆ. ಏನಂತ ದೊಡ್ಡ ಪೊಲ್ಯೂಷನ್, ಏನು ಏನು ಪೊಲ್ಯೂಷನ್ ಮಾಡ್ಬಿಡ್ತಾರೆ ಶೂಟಿಂಗ್ ಮಾಡ್ಬೇಕಾದ್ರೆ, ಇವೆಲ್ಲ ಬೇಡಪ್ಪ ಅಂತೇಳಿ ಆಫೀಸರ್ಸ್ಗಳಿಗೆ ರಾತ್ರಿ ರಾತ್ರಿ ಓಪನ್ ಮಾಡಿಸಿ ಮಾಡಿಕೊಟ್ಟೆ. ಇರಲಿ, ಇವತ್ತು ಇಂಡಸ್ಟ್ರಿ ದೊಡ್ಡ ಬೆಳೆದಿದೆ, ಕಾಂಪಿಟೇಷನ್ನು ಜಾಸ್ತಿ ಆಗಿದೆ, ಟಿ ವಿಗಳು ವಿಪರೀತ ಬಂದಿದೆ, ಎಷ್ಟೋ ಟಿ ವಿಗಳೆಲ್ಲ ಮುಳುಗೋಗಿದೆ, ಎಲ್ಲ ಕೂಡ ಆಗ್ತಾಯಿದೆ. ಮೊದಲಿನ ಇತಿಹಾಸಕ್ಕೂ ಕೂಡ ಈಗ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಬಂದ್ಬಿಟ್ಟು ಈಗೇನು ಯಾವ್ದಾರು ಒಂದು ಬೇಕಾದ್ರೆ ಹೊಸ್ದಾಗೆ ಈಗ ಇವ್ರು ನಟನೆ ಮಾಡ್ದೇ ananthnag ಇವ್ರನ್ನ ತಿರ್ಗಾ ಹೊಸ ಹೊಸ್ದಾಗಿ ಇವತ್ತು ಇವತ್ತು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಅಂತೇಳಿ ಹೊಸ ಒಂದು ಸೃಷ್ಟಿ ಮಾಡೋಂಥ ಅವಕಾಶ ಇವತ್ತೆಲ್ಲ ಕೂಡ ಟೆಕ್ನಾಲಜಿ ಅಷ್ಟು ಬೆಳೆದಿದೆ. ಆ ಈಗ ಹಳೆ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ, ಹೊಸ ಇನ್ನು ಮುಂದಕ್ಕಿನ್ನ ಜಾಸ್ತಿ ಆಗ್ತಾ ಇದೆ. ಸೊ ಇಡೀ ಪ್ರಪಂಚ ಈ ಇಂಡಸ್ಟ್ರಿಗೆ ಭಾಳ ದೊಡ್ಡ ಗೌರವನ ಕೊಟ್ಕೊಂಡು ಬಂದಿದೆ. ಹಿಂದೆ ನಮ್ಮ ananthnag ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಬೆಂಗಳೂರು ನಗರವನ್ನು ಪ್ರತಿನಿಧಿಸಿ, ಇವತ್ತು ನಾನು ಹೆಂಗೆ ಬೆಂಗಳೂರು ನಗರ ಅಭಿವೃದ್ಧಿ ಮಂತ್ರಿ ಆಗಿದ್ದೀನೋ ಹಂಗೆ ಅವರು ಕೂಡ ನಗರ ಅಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಯಾವ ಕಾಂಟ್ರವರ್ಸಿಗೂ ತಗಲಾಕೊಳ್ಳಿಲ್ಲ, ಏನೂ ಮಾಡಲಿಲ್ಲ. ಅವ್ರ ಕೈಲಿ ಏನಾಗ್ತದೋ ಸಹಾಯ ಮಾಡಿ ಇವತ್ತು ಅವರು ಕೂಡ ಕೆಲಸ ಮಾಡಿ ಸದ್ಯ ಇಷ್ಟು ನೋಡಿದಾಗ ಇವತ್ತು ಅವ್ರ ವಯಸ್ಸು, ಅವರ ಡೇಟ್ ಆಫ್ ಬರ್ತ್ ಹೇಳಿದ್ರು ಇಲ್ಲಿ ನೋಡಿದ್ರೆ ಈಗ ನೋಡಿದ್ರೆ ಇನ್ನ ನೋಡಿದ್ರೆ ಹುಡುಗ ನನ್ನಕ್ಕಿಂತ ಚಿಕ್ಕದಾಗೆ ಕಾಣ್ತಾ ಇದ್ದಾರೆ. ಹಾಂ, is looking younger to me. ಹಾಂ, ಭಾಳ ಸಂತೋಷ ಅವ್ರಿಗೆ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಮಾಡೋಂಥ ಪುರಂದರಸ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ನೀನು ಆ ಕಡೆ ನಡಿ ಸ್ವಲ್ಪ, ನೀವೆಲ್ಲ ನಡೀರಿ, ಇಲ್ಲೇ ನಿಂತ್ಕೊಬಿಡಿ. ಪುರಂದರಸ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ನನಗೆ ಈ ಡಿ ಕೆ ಶಿವಕುಮಾರ್ಗೆ ಈ ananthnagನ ಸನ್ಮಾನ ಮಾಡೋಂಥ ಭಾಗ್ಯ ಸಿಕ್ತಲ್ಲ, ಇದೇ ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಸೊ ಹಂಗೆ ಬದುಕಿನಲ್ಲಿ ಏಳು ಭಾಷೆಯಲ್ಲಿ ಅಭಿನಯಿಸಿದ್ದಾರೆ, ಭಾಳ ಚಿಕ್ಕದಿಂದ ಭಾಷೆ ಮಾಡಿದ್ದಾರೆ. ಸೊ ನೀವು ಕಲಾವಿದರು ಮತ್ತು ಈ ಇಂಡಸ್ಟ್ರಿ ಇದ್ರ ಬಗ್ಗೆ ಮುಂದಕ್ಕೆ ಭಾಳ ದೊಡ್ಡ ಆಲೋಚನೆ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಇವತ್ತು ಭಾಳ ಕಾಂಪಿಟೇಷನ್ ಇದೆ. ಈ ಕಾಂಪಿಟೇಷನಲ್ಲಿ ನೀವು ಬದುಕಬೇಕು, ನಾವು ಬದುಕಬೇಕು. ಎಲ್ಲ ಥಿಯೇಟ್ರ್ಗಳೆಲ್ಲ ಹೋಗ್ತಾ ಇದೆ, ಎಲ್ಲ ಸಿಗಲ್ಲ. ಥಿಯೇಟ್ರ್ಗಳೆಲ್ಲ ತೆಗೆದ್ಬಿಟ್ಟು ಈಗೆಲ್ಲ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಹೋಗ್ತಾ ಇದೆ, ಥಿಯೇಟರ್ಸೇ ಕಡಿಮೆ. ಆಮೇಲೆಲ್ಲ ಮನೆಗಳಲ್ಲೇ ಇದನ್ನು ಹಾಕ್ಕೊಂಡು, ಇದನ್ನು ಒ ಟಿ ಪಿ ಹಾಕ್ಕೊಂಡು ನೋಡೋಂಥ ಒಂದು ಸಂದರ್ಭ ಈಗ ಬಂದ್ಬಿಟ್ಟಿದೆ. ಸೊ ಆಗ ಇದು ಒಂದು ಇಂಡಸ್ಟ್ರಿಗೆ ಟೆಕ್ನಾಲಜಿ ಬಂದಾಗ ದೊಡ್ಡ ಸಮಸ್ಯೆನೇ ಇದೆ. ಅದಕ್ಕೆ ನೀವೆಲ್ಲ ಕೂಡ ಇದರ ಬಗ್ಗೆ ಏನೇನಾಗಬೇಕು ಅಂತೇಳಿ ಪರಿಶೀಲನೆ ಮಾಡಿ ಸರ್ಕಾರದ ಮೇಲೆ ಒಂದು ವರದಿ ಕೊಡಿ. ನಾವು ಎನ್ಕರೇಜ್ ಮಾಡೋಕ್ಕೆ ನಾವೆಲ್ಲ ಬದ್ಧವಿದ್ದೇವೆ. ಥಿಯೇಟ್ರ್ ಕಟ್ಸ್ಬಿಡ್ತಾರೆ, ಒಂದು ಥಿಯೇಟ್ರ್ ಕಟ್ಟೋದು, cinema ಮಾಡೋದು, ಎಷ್ಟು cinema ಸಕ್ಸಸ್ ಹತ್ತು ಮಾಡಿದ್ರೆ ಒಂದೋ ಎರಡೋ ಸಕ್ಸಸ್ ಆಗೋದೇ ಕಷ್ಟ. ಈ ಕೆಲವು ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ ಅವರೆಲ್ಲ ಬೇಕಾದಷ್ಟು ಟ್ರೈ ಮಾಡ್ತಾ ಇದ್ರೆ ಬರೆದ್ರು ವಾಪಸ್ ಹೊರಟೋದ್ರು ಅವರೆಲ್ಲ. ಜೊತೆಗೆ ಈ ಬಡ್ಡಿ ಫಿಲಮ್ ಇಂಡಸ್ಟ್ರೀಸ್ ಬಡ್ಡಿ ಕೇಳಿದ್ರೆ ನನಗೆ ಭಯ ಆಯ್ತದೆ. ದೊಡ್ಡ ಚಕ್ರ ಬಡ್ಡಿ ಮೇಲೆ cinema ನಡೀತಾ ಇರ್ತದೆ, ಆದರೂ ರಿಸ್ಕ್ ತೆಗೆದುಕೊಳ್ತಾರೆ. ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ. ಆದರೂ ನೀವೆಲ್ಲ ಒಗ್ಗಟ್ಟಿನಾಗಿ ಇದ್ಕೊಂಡು ಕೆಲವು ಅನೇಕ ಸಂದರ್ಭ, ಕೆಲವು ಸಂದರ್ಭದಲ್ಲಿ ಮೀಡಿಯಾನು ನಿಮ್ಮನ್ನು ಭಾಳ ಒಂದು ಟೈಮ್ ಪುಷ್ ಮಾಡ್ತಾರೆ, ಇನ್ನೊಂದು ಟೈಮ್ ನಿಮ್ಮ ನಮ್ಮ ರಾಜಕಾರಣಿಗಳು ಹೆಂಗೆ ಮೇಲಿಂದ ಡ್ರಾಪ್ ಮಾಡ್ಬಿಡ್ತಾರೋ, ಹೀರೋ ಝೀರೋ ಆಗೋಯ್ತಾನೆ, ಝೀರೋ ಹೀರೋ ಆಗೋಯ್ತಾನೆ, ಆ ಸಂದರ್ಭ ಕೂಡ ಇದೆ. ಸೊ ಹಂಗೆ ಇದು ಕಾಂಪಿಟೇಷನ್ ವರ್ಲ್ಡು. ನಾವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದು ಮಾಡಿ. ಮೊನ್ನೆ ಕಾಂತಾರ ಸಿನಿಮಾದ ಇವರು ಫೋನ್ ಮಾಡಿದೆ, ಯಾರಿಗೋ ಅವರ ಇವ್ರಿಗೊಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ. ಕೆಲವರೆಲ್ಲ ಅರ್ಹರಿದ್ದಾರೆ. ನಾನು ಈ ಸತಿ ravichandran ಹಾಕಿದ್ದೆ ಕಮಿಟಿಗೆ, ಹೋಗಿ ಕೂತ್ಕೊಂಡು ನಾನು ಸೆಲೆಕ್ಟ್ ಮಾಡಲಿ ಅಂತ, ಹೋಗ್ಲೇ ಇರುವಂತೆ ಲೇಟಾಗಿ ತಿಳಿಸ್ಬಿಟ್ಟವ್ರೆ ಫಿಲಮಿಂದ ಆಯ್ಕೆ ಮಾಡಿ ಅಂತ. ಅವನೇನು ಕೇಳಲಿಲ್ಲ ನಾನು. ಹೋದ್ ಸತಿ ಸಿ ಕೆ ಚಂದ್ರನ್ ಹಾಕಿದೆ ಅಂತ ಕಾಣ್ತದೆ, ಈ ಸತಿ ಈತನ ಹಾಕಿದ್ದೆ, ಹೋಗ್ಲಿ ಫಿಲಮ್ ಇಂಡಸ್ಟ್ರಿಯಿಂದ. ನಾನು ಬೇರೆಯವ್ರದ್ದೆಲ್ಲ ಇಂಟರ್ಫಿಯರ್ ಮಾಡಿಲ್ಲ, ಸುಮ್ಮನೆ ಮೂರ್ನಾಲ್ಕು ಫೀಲ್ಡ್ಗೆ ಇರಲಿ ಅಂತ ಹೇಳಿ ಕಳಿಸಿದ್ದೆ. ನೋಡೋಣ, ಇನ್ನು ಯಾರು ಇದ್ದರು ಅವ್ರು ಹೇಳಿದ್ರೆ ಕಂಪ್ಲೀಟ್ ಪ್ರೋಸೆಸ್ ಮಾಡೋಣ. ನಾನಿಷ್ಟೇ ಮಾ ನಾನು ಮಾತಾಡೋದು ರಾಜಕೀಯದವ್ರಿಗೂ ನಿಮ್ಗೆ ಗೊತ್ತಿದೆಯಲ್ಲ, ಮಾತಾಡೋಕೆ ಹೋದ್ರೆ ಈ ವರ್ಷ ದಿನನೇ ಮಾತಾಡ್ಬೋದು, ಅಷ್ಟು ನಮ್ಮ ತಲೆಯಲ್ಲಿ ಸಾರಸ್ಯ ಇರ್ತದೆ. ಒಂದು ಯಾವ ನಿಸ್ವಾರ್ಥದ ಒಂದು ತಂಗ ಶ್ಲೋಕ ನಮ್ಮ ಪಿ ಎ ಬರ್ಕೊಟ್ಟಿದ್ದ, ಅದೇನೋ ಏನಾರು ಮಾತಾಡೋದು. ಪರೋಪಕಾರಯ ಫಲಂತಿ ವೃಕ್ಷಾಯ, ಪರೋಪಕಾರಯ ವಹಂತಿ ನದ್ಯಾಯ, ಪರೋಪಕಾರಯ ಇದಂ ಗಾವ, ಪರೋದಕಾಯ ಇದಂ ಶರೀರಂ ಅಂತ. ಅಂದರೆ ಈ ನದಿ ಇದೆಯಲ್ಲ, ಈ ನದಿ ಹರಿತಾ ಇರ್ತದಂತೆ, ಅದು ಯಾರಿಗೂ ಏನು ಬೇರೆಯವ್ರಿಗೇನು ಉಪಯೋಗ, ಅದಕ್ಕೆ ಸ್ವಂತಕ್ಕೇನು ಉಪಯೋಗ ಇರುತ್ತೆ. ಬೇರೆಯವ್ರಿಗೆ ಕುಡಿಯೋರ್ ನೀರು, ದನಕರುಗಳಿಗೆ ನೀರು, ವ್ಯವಸಾಯಕ್ಕೆ ನೀರು, ಇಂಡಸ್ಟ್ರಿಗೆ ನೀರು, ಅದು ಬೇರೆಯವ್ರಿಗೆ ಮಾತ್ರ ನದಿಯಿಂದ ಉಪಯೋಗ ಅಂತ. ಈ ಮರ ಕೂಡ ಅದು ಸ್ವಂತಕ್ಕೇನೋ ಪ್ರಯೋಜನ ಇಲ್ಲ ಅಂತೆ, ನೆರಳಿಗೆ ಹಣ್ಣು ಕೊಡ್ತದೆ, ಮಸೌದೆ ಕೊಡ್ತದೆ ಹಂಗೇಳಿ. ಹಂಗೆ ದುಹಂತಿ ಗಾಹ, ಒಂದು ಕಡೆ ಹಸು ಆಯಿತು, ಹಸುನೂ ಅಷ್ಟೇ ಸ್ವಂತಕ್ಕೆ ಮಾತ್ರ ಏನು ಪ್ರಯೋಜನ ಇಲ್ಲ, ಗಾಡಿಗೆ ಕಟ್ಕೊಂಡು ಹೋಗ್ಬೋದು, ಹೊಲ ಉಳ್ಬೋದು, ಹಾಲು ಕೊಡ್ತದೆ, ಇವೆಲ್ಲ ಕೂಡ ಇರ್ತದೆ. ಹಂಗೆ ಮನುಷ್ಯನ ಶರೀರ ಕೂಡ ಅಲ್ಟಿಮೇಟ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ದೊಡ್ಡವರಾದ್ರೂ ಕೂಡ ನಾವು ಬೇರೆಯವ್ರಿಗೇನೆ ಎಷ್ಟು ಇವ್ರು ಎಷ್ಟು ಸಂಪಾದನೆ ಮಾಡ್ಬೋದು, ನಾನೇ ಸಂಪಾದನೆ ಮಾಡ್ಬೋದು, ಇವ್ರು ಎಷ್ಟು ಸಂಪಾದನೆ ಮಾಡ್ಬೋದು, ಕೊನೆಗೆ ಅಲ್ಟಿಮೇಟ್ಲಿ ಎಷ್ಟು ಊಟ ಮಾಡೋಕ್ಕೆ ಸಾಧ್ಯ? ಹತ್ತು ಸಾವಿರ ರೂಪಾಯಿ ಮೇಲೆ ಊಟ ಮಾಡೋಕ್ಕಾಗಲ್ಲ, ಎರಡು ಲಾರ್ಜ್ ಮೇಲೆ ಕುಡಿಯೋಕ್ಕಾಗಲ್ಲ, ಮೂರು ಲಾರ್ಜ್ ಮೇಲೆ ಕುಡಿಯೋಕ್ಕಾಗಲ್ಲ. ಹಾಂ, ಹಂಗೆ ಬಟ್ಟೆ ಎಷ್ಟು ಹಾಕೊಳಕ್ಕೆ ಸಾಧ್ಯ? ಎಷ್ಟು ಆಗಲ್ಲ. ಕೊನೆಗೆ ಒಬ್ಬ ವೈಯಕ್ತಿಕವಾಗಿ ಒಂದು ಸ ಒಂದು ಲಕ್ಷ ಮೇಲೆ ಒಂದು ವೈಯಕ್ತಿಕವಾಗಿ ಸಹಾಯ ಮಾಡೋಣ, ಆದರೆ ಸಮಾಜಕ್ಕೆ ಬೇರೆಯವ್ರು ಮಾಡೋದು. ಹಂಗೆ ಈ ಫಿಲಮ್ ಇಂಡಸ್ಟ್ರಿ ನಾನು ನೋಡ್ತಾ ಇದ್ದೀನಲ್ಲ, ಅಲ್ಟಿಮೇಟ್ಲಿ ಫಿಲಮ್ ಇಂಡಸ್ಟ್ರೀಲಿ ಎಲ್ಲ ನೀವು ಸರ್ವಿಸ್ ಮಾಡ್ತಾ ಇರೋದೆಲ್ಲ ಸಮಾಜಕ್ಕೋಸ್ಕರನೇ, ನಿಮ್ಮ ಸ್ವಂತಕ್ಕೇನಿಲ್ಲ. ಹಂಗೆ ಇವರು ಕೂಡ ಇವತ್ತು ananthnag ಅವರು ಅವರ ವ್ಯಕ್ತಿತ್ವವನ್ನು ನಿಮಗೊಂದು ದೊಡ್ಡ ಕೊಡುಗೆ, ಇವತ್ತೇನು ಅವ್ರಿಗೆ ಪ್ರಶಸ್ತಿ ಬಂದಿದೆಯಲ್ಲ, ರಾಜ್ಕುಮಾರ್ ಆದಮೇಲೆ ಇವ್ರು ಬಂದಿದೆಯಲ್ಲ, it is ultimately for the industry. ಇದು ಅವ್ರದ್ದು ವೈಯಕ್ತಿಕವಾದಲ್ಲ, ಬೇರೆಯವ್ರು ಕೊಟ್ಟಂಥ ಒಂದು ಗೌರವ. ಅದನ್ನು ತಿಳ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕು. ಸೊ ತಮ್ಗೆ ನಾನು ಹೇಳೋದಿಷ್ಟೇ, ದೇವ್ರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾರೆ. ಈ ಅವಕಾಶ ಕೊಟ್ಟಾಗ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವಿ ಅನ್ನೋದು ಭಾಳ ಮುಖ್ಯ. ಆದ್ದರಿಂದ ಮನುಷ್ಯನ ಹುಟ್ಟು ಆಕಸ್ಮಿಕವ ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಭಾಳ ಮುಖ್ಯ. ಹಂಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಸರ್ಕಾರ ಅವ್ರಿಗೆ, ಕೇಂದ್ರ ಸರ್ಕಾರ ಅವ್ರಿಗೆ ಅವ್ರ ಗೌರವನ ಸಲ್ಲಿಸಿದೆ. ಭಗವಂತ ಅವ್ರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ, ಅವ್ರ ಅಭಿಮಾನಿಗಳಿಗೂ ಕೂಡ ಶುಭ ಹಾರೈಸಲಿ. ಎಲ್ಲ ಕೂಡ ಈ ಈ ಸಾಧನೆ, ಈ ಪ್ರಶಸ್ತಿ ನಿಮ್ಮೆಲ್ಲರಿಗೂ ಕೂಡ ಸೇರಿದ್ದು ಅನ್ನೋದು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ನನಗೆ ಬೇರೆಯವ್ರಿಗೆ ಟೈಮ್ ಕೊಟ್ಟಿದ್ದೀನಿ, ಮೊದಲೇ ಬಂದು ಲೇಟಾಗಿ ಬಂದಿದ್ದೀನಿ, ಕ್ಷಮಿಸ್ಬೇಕು. ನಾನು ಆದಮೇಲೆ ನಂಗೆ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ. ಮಧ್ಯೆ ಸ್ವಲ್ಪ ಕೆಮ್ಮು ಸಮಸ್ಯೆ ಆಗಿತ್ತು, ಸ್ವಲ್ಪ ಲೇಟ್ ಆಯ್ತು ನನಗೆ, ಒಂದು ನಾಲ್ಕೈದು ಟೈ ಇದಾಯಿತು. ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬರ್ತೀನಿ ಫಿಲಮ್ ಚೇಂಬರ್ಗೆ. ನನಗೆ ಕೋಪ ಇದೆ ಇವ್ರ ಮೇಲೆಲ್ಲ, ಇರಲಿ, ಈಗ ಅದನ್ನ ಮಾತಾಡೋಕೆ ಹೋಗಲ್ಲ ನಾನು. ನಾನು ಇರೋದು ಹೇಳ್ತೀನಿ ಕಣಯ್ಯ ನಾನು. ಸೊ ಭಾಳ ಎಲ್ಲ ಹಳೆ ಹಿರಿಯ ಕಲಾವಿದರನ್ನೆಲ್ಲ ಭೇಟಿ ಮಾಡಿ ನೋಡೋಂಥ ಒಂದು ಭಾಗ್ಯ ಸಿಕ್ತು. ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಮಸ್ಕಾರ ತಿಳಿಸಿ, ಗೋವಿಂದರವರೇ ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ಕೂಡ ವಂದಿಸಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
God bless.
ಧನ್ಯವಾದಗಳು ಸರ್. ಎಷ್ಟೆಲ್ಲ ಬ್ಯುಸಿ ಇದ್ರೂ ಕೂಡ ಇವತ್ತು ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೂ ಕಲಾವಿದರ ಸಂಘ ಮತ್ತು ಎಲ್ಲ ಅಂಗ ಸಂಸ್ಥೆಗಳು ಮಾಡಿದಂಥ ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಮೋಟಿವೇಟ್ ಆಗೋ ರೀತಿನಲ್ಲಿ ಮಾತಾಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಾದಂತಹ ಕರ್ನಾಟಕ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ dk shivakumar ಅವರಿಗೆ ಧನ್ಯವಾದಗಳು. ಹಾಗೆ ನಿಮ್ಮೆಲ್ಲರೊಂದು ಜೋರಾದ ಚಪ್ಪಾಳೆ. ಮುಂಚೆ ನಮ್ಮ ಕ್ರೇಜಿ ಸ್ಟಾರ್ ravichandran ಸರ್ ಅವರು ದಯಮಾಡಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಚೀಫ್ ಚೀಫ್ ಗೆಸ್ಟ್ ಆಗಿ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ, ಗೆಳೆಯರಿಗೂ, ನನ್ನ ಗೆಳತಿಯರಿಗೂ ಎಲ್ಲರಿಗೂ ನಮಸ್ಕಾರ. ಸರ್, ನಿಮ್ಮ ಬಗ್ಗೆ ನಾನು ಏನು ಸರ್ ಮಾತಾಡಲಿ? ನಾನು ತುಂಬ ಚಿಕ್ಕವನು ನಿಮ್ಮ ಮಧ್ಯೆ, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬೆಳೆದವನು, ತೊಡೆ ಮೇಲೆ ಕೂತು ಬೆಳೆದವನು ನಾನು, ಅಲ್ವಾ? ನಿಮ್ಮನ್ನ ಅವಾಗಿಂದ ನೋಡ್ಕೊಂಡ್ ಬಂದವನು ನಾನು. ಬಟ್ ನಾನು ನಿಮ್ಮ ನಾಗ್ ಬ್ರದರ್ಸ್ ಹತ್ರ ಕಲ್ತಿರೋದು ಮಾತ್ರ ಹೇಳ್ತೀನಿ ಸರ್. ನಾನು ನಾನು ನಿಮ್ಮ ನೋಡಿದಾಗೆಲ್ಲ ಹೊಟ್ಟೆ ಉರಿ ಸರ್ ಚಿಕ್ಕ ವಯಸ್ಸಿಂದ ನನಗೆ. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಸ್ಮಾರ್ಟಾಗಿ ಬರ್ತಾ ಇದ್ರೆ ನಾವು ಯಾವಾಗ ಯಾವಾಗ ananthnag ಥರ ಬರೋದು, ಅಶೋಕ್ ಹೋಟ್ಲು ಪಬ್ಬಲ್ಲಿ ಕೂತ್ಕೊಂಡು ಬೀರ್ ಹೊಡಿಯೋದನ್ನು ತುಂಬ ಯೋಚನೆ ಮಾಡಿದೆ ನಾನು. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಎಷ್ಟು ಸ್ಮಾರ್ಟಾಗಿ ಬರ್ತಿದ್ರಿ. ಬಟ್ ನನಗೆ ನಿಮ್ಮಲ್ಲಿ ನಾಗ್ ಬ್ರದರ್ಸ್ ಹತ್ರ ಕಲ್ತಿದ್ದು ಒಂದು ದೊಡ್ಡ ವಿಷಯ ಸರ್. ನಾನು ಯಾವಾಗ ನೀವು ಯಾರ ಚಿಂತೆಗೂ ಬರ್ದೆ ಪುಸ್ತಕ ಓದ್ಕೊಂಡು ಕ್ರಾಸ್ ವರ್ಡ್ ಪಜಲ್ ಮಾಡ್ತಾ ಕೂತಿರ್ತಿದ್ರಲ್ಲ, ಇದು ನಾನು ನಿಮ್ಮಂತ ಕಲ್ತಿರೋ ವಿಷಯ ಸರ್ ನನಗೆ. ಅಂದರೆ ಯಾರ ಸಾಹಸಕ್ಕೂ ಹೋಗೋದಿಲ್ಲ, ಯಾರ ತಂಟೆಗೂ ಹೋಗೋದಿಲ್ಲ, ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಯಾವಾಗ ನೋಡಿದ್ರು ಪುಸ್ತಕ, ನನ್ನ ಕೆಲಸ, ನನ್ನ ಕೆಲಸ. You are one big knowledge sir. ನಿಮ್ಮ ಪಕ್ಕದಲ್ಲಿ ಕೂತಿರೋದು ನಮ್ಮ ಪುಣ್ಯ ನನಗೆ. ನಾನು ಕಲ್ ನಾನು ಹೇಳೋದು ananthnag ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಎರಡೇ ಮಾತು ಹೇಳೋದು. You are a wonderful stature sir, beautiful posture sir, you have a good gesture sir, and your Kannada texture is ಅದ್ಭುತ ಸರ್. ಸ್ಯಾಲರಿ ನಾವಿದ್ದು ಮಾಡೋ ಸಮಾರಂಭ ಇದು. ಕೆಲವು ಸಮಾರಂಭಗಳು ಸಮಾಧಾನ ಕೊಡುತ್ತೆ, ಸಂತೋಷ ನಿಜವಾಗ್ಲೂ ಕೊಡುತ್ತೆ ಅಂದರೆ ಅದು ಒನ್ ಆಫ್ the functions ಇದೆ. ನಿಮ್ಮ ಪದ್ಮಭೂಷಣ ಅವಾರ್ಡು ನಮ್ಗೆ ಅಷ್ಟೇ ಸಂತೋಷ ಆಗಿದೆ sir. We are proud to be with you.
Sara Govind sir ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ತಂಡದಲ್ಲಿ ತುಂಬಾ ಜನ ಅಭಿಮಾನಿಗಳಿದ್ದಾರೆ ಸರ್ ನಿಮಗೆ. ಸೊ ನೀವು ಮಾತಾಡಲೇಬೇಕು ಸರ್, ನಿಮ್ಮ ಮಾತು ಇಲ್ಲದೆ ಕಾರ್ಯಕ್ರಮ ಎಂಡಾಗುತ್ತೆ.
ವೇದಿಕೆ ಮೇಲಿರುವ ಇಂದಿನ ಸಮಾರಂಭದ ಕೇಂದ್ರ ಬಿಂದು ananthnagರವರೇ, ravichandranರವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಆಗಮಿಸಿರುವ ಚಿತ್ರರಂಗದ ಎಲ್ಲ ಮಹನೀಯರೇ, ananthnag ಅವರಿಗೆ ಪದ್ಮಭೂಷಣ ಬಂದ ತಕ್ಷಣ ಅವ್ರ ಮನೆಗೆ ಹೋದಾಗ ನಾನೊಂದು ಮಾತು ಹೇಳಿದ್ದೆ, ಸರ್ ಒಂದು ಕಾರ್ಯಕ್ರಮ ಮಾಡಬೇಕು. ನಾನು ಹಿಂದೆ ರಾಜ್ಕುಮಾರ್ ಅವರಿಗೆ ಪದ್ಮಭೂಷಣ ಬಂದಾಗ ಒಂದು ದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಮೂರು ದಿನಗಳ ಕಾಲ ನಿರಂತರವಾಗಿ ನಡೆದಂಥ ಒಂದು ಕಾರ್ಯಕ್ರಮ, ಸರ್ ಒಂದು ಕಾರ್ಯಕ್ರಮ ಮಾಡಬೇಕು. ನಾನು ಹಿಂದೆ ರಾಜ್ಕುಮಾರ್ ನಡೆದಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದು. ಈಗ ಅಷ್ಟಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಿಮ್ಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು, ನೀವು ಒಪ್ಕೋಬೇಕು ಅಂತ ಹೇಳಿದಾಗ ಅದು ಕಾರಣಾಂತರದಿಂದ ಮುಂದೆ ಹೋಯ್ತಾನೆ ಹೋಯ್ತು. ಬಹಳ ತಡವಾಗಿ ಈ ಒಂದು ಕ ಸಮಾರಂಭವನ್ನು ಅವ್ರಿಗೆ ನಾವು ಮಾಡಿದ್ದೀವಿ. ಅದಕ್ಕೆ ಅವರು ಕ್ಷಮಿಸ್ಬೇಕು ನಮ್ಮನ್ನು, ವಾಣಿಜ್ಯ ಮಂಡಳಿಯನ್ನು ನೀವು ನಮ್ಮನ್ನು ಕ್ಷಮಿಸ್ಬೇಕು. ಯಾಕೆಂತ ಹೇಳಿದ್ರೆ ಅದಾದಮೇಲೆ ನಾಲ್ಕು ಪಿಕ್ಚರ್ಗಳನ್ನ ನಿಮ್ಮ ಜೊತೆ ಮಾಡಿದ್ದೀವಿ. ಮೇಲ್ವಿಚಾರಣೆ ಸಿ ಜಯರಾಮ್ನವರ ನಿರ್ಮಾಣದಲ್ಲಿ ಮಾಡಿದಂಥ ನಾನಿನ್ನ ಬಿಡಲಾರೆ, ಮತ್ತೆ ರಾಮಾಪುರ ರಾವಣ, ಅನುಪಮ, ಹೀಗೆ ಅನೇಕ ಚಿತ್ರಗಳನ್ನು ಮಾಡಿದೆ. ವಿಶೇಷವಾಗಿ ನಿಮ್ಮ ಜೀವನ ಕಾಮನ್ ಬಿಲ್ಲು ಅದೊಂದು ಬಿಟ್ಟಿದ್ದೆ. ಕಾಮನ್ ಬಿಲ್ಲು ಆ ಸಂದರ್ಭದಲ್ಲಿ ನೀವು ನಡ್ಕೊಂಡಂಥ ರೀತಿ, ನೀವು ಮಾತಾಡಿದಂಥ ರೀತಿ, ನಮ್ಮ ಜೊತೆ ಸಹಕರಿಸಿದಂಥ ರೀತಿ.
ಬರ್ತಾನೆ ಇರ್ಲಿ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರೆ, ಯಾಕಂತಂದ್ರೆ they deserve it actually.